ಅಂತ ಧ್ವನಿ ಕಳ್ಕೊಂಡಂತ ಜನಾಂಗ ನಮ್ದು ರೈತ ಕುಲ ಇವತ್ತು ಅನೇಕ ಕಾರ್ಖಾನೆ ಮಾಲೀಕರು ಸರ್ಕಾರದ ವ್ಯವಸ್ಥೆಗಳಾದ್ರು ಕಳೆದ ಒಂದು ವಾರದಿಂದ ಚಳವಳಿ ನಡೆದ್ರು ಕೂಡ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದಂತ ಒಬ್ಬ ಉಸ್ತುವಾರಿ ಮಂತ್ರಿ ಇಲ್ಲಿ ಭೇಟಿ ಕೊಡ್ಲಿಕ್ಕೆ ಆಗಲಿಲ್ಲ ಅನ್ನೋದು ಎಂತ ಯಾಕಂದ್ರೆ ನಾನು ನಿನ್ನೆ ತನಕ ರಾಜಕಾರಣ ಮಾತಾಡಿಲ್ಲ ರೈತರ ಕಷ್ಟ ಸುಖ ಏನಾದ್ರೆ ನಾವು ಮಾತಾಡಿದೀವಿ ಅದರ ಮಾಧ್ಯಮದ ಸ್ನೇಹಿತರು ಇಲ್ಲಿ ಎದುರುಗಳಿದ್ದಾರೆ ಮಾನ್ಯ ಮಂತ್ರಿಗಳು ಇಲ್ಲಿ ಬರ್ತಾರ ಬಂದಾಗ ತಾವು ಕೂಡ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ ಎಫ್ ಆರ್ ಪಿ ಇಡೀ ದೇಶಕ್ಕದ ಇಡೀ ದೇಶಕ್ಕೆ ಎಫ್ ಆರ್ ಪಿ ಒಂದೇ ಇದ್ದಾಗ ಪಕ್ಕದ ಗುಜರಾತ್ನವ್ರು ಕೊಡಬಹುದಾದ್ರೆ ಪಕ್ಕದ ಮಹಾರಾಷ್ಟ್ರದವರು ಈ ಚರ್ಚೆಗೆ ತರ ಕೊಡ್ಬೇಕಾದ್ರೆ ಕರ್ನಾಟಕ ಸರ್ಕಾರಕ್ಕೆ ಯಾಕೆ ಕೊಡ್ಲಿಲ್ಲ ಕೊಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನನ್ನ ಪ್ರಶ್ನೆ ಕೇಳ್ಬೇಕು ನಾವೆಲ್ಲ ಅವ್ರನ್ನ ರೈತರು ಇವತ್ತು ಗಂಟ್ಲ ಸರ್ಟ್ ಬಿಟ್ಟು ಸರ್ಕಾರವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಪಾಪ ಇನ್ನೂ ಧೈರ್ಯ ತಗೋಬೇಕಾಗ್ತದ ಈಗ ನಾವು ಗುಂಪಿದ್ದಾಗ ಸಭಾ ವೈರ್ಯ ಎಲ್ಲರಿಗೂ ಮಾತಾಡ್ತಾರೆ ವ್ಯವಸ್ಥೆ ಹೆಂಗದ ಅಂತಂದ್ರೆ ಈ ಗುಂಪು ಬಿಟ್ಟು ಆದ ಕೂಡಲೆ ಧ್ವನಿನೇ ಬರೋದಿಲ್ಲ ನಮ್ಮ ರೈತರಿಗೆ ಆ ರೀತಿಯಾದಂತಹ ಧ್ವನಿ ಕಳ್ಕೊಂಡಂತ ಜನ ನಮ್ದು ರೈತ ಕುಲ ಇವತ್ತು ಅನೇಕ ಕಾರ್ಖಾನೆ ಮಾಲೀಕರು ಸರ್ಕಾರದ ವ್ಯವಸ್ಥೆಗಳ ಕಳೆದ ಒಂದು ವಾರದಿಂದ ಚಳವಳಿ ನಡೆದರೂ ಕೂಡ ಇಪ್ಪತ್ತು ಕಿಲೋಮೀಟರ್ ತೀರದ ದೂರದಲ್ಲಿ ಇದ್ದಂತ ಒಬ್ಬ ಉಸ್ತುವಾರಿ ಮಂತ್ರಿ ಇಲ್ಲಿ ಭೇಟಿ ಕೊಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋದ್ದು ಎಂತ ಚರ್ಚೆ ಮಾಡಬೇಕಾಗ್ತದೆ ಕೇವಲ ಇಲ್ಲಿ ಕೂಗಾಯಕ್ಕೆ ಹೋಗೋದ್ರಿಂದ ಆಗೋದಿಲ್ಲ ಪ್ರಶ್ನೆ ಮಾಡಬೇಕಾದಂತಹ ರೈತರು ನೀವು ಇದನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗದ ಯಾವತ್ತು ಉತ್ತರ ಕೊಡಬೇಕಾವತ್ತು ಕೊಡಬೇಕಾಗ್ತದೆ ಅದನ್ನು ಕೂಡ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಅದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಎಸ್ ಎ ಪಿ ಇತ್ತು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರ ನೇತೃತ್ವದಲ್ಲಿ ಸ್ಟೇಟ್ ಅಡ್ವೈಸರಿ ಪ್ರೈಸ್ ನಾವು ರಚನೆ ಮಾಡಿದ್ದೀವಿ ಯಾಕೆ ರಚನೆ ಮಾಡಿದ್ದೀವಿ ಅಂದ್ರೆ ಕೇಂದ್ರ ಸರ್ಕಾರ ಇಡೀ ದೇಶವನ್ನ ಗಮನದಲ್ಲಿ ಇಟ್ಟುಕೊಂಡು ಪಿ ಮಾಡ್ತದೆ ಆದ್ರೆ ರಾಜ್ಯ ಸರ್ಕಾರ ಆಯಾ ಕಾರ್ಖಾನೆಗಳಿಗೆ ಅನುಗುಣವಾಗಿ ಯಾವ ಕಾರ್ಖಾನೆ ರಿಕ್ವರಿ ಎಷ್ಟದ ಮತ್ತು ಯಾವ ಕಾರ್ಖಾನೆ ಏನೇನು ಉತ್ಪಾದನೆ ತೆಗಿತದ ಯಾಕಂದ್ರೆ ಎಲ್ಲ ಕಾರ್ಖಾನೆಗಳು ಎಲ್ಲ ಉತ್ಪಾದನೆ ತೆಗಿಕ್ಕಾಗುವುದಿಲ್ಲ ಕುಂಡಪ್ಪ ರಮಣ್ಣ ರಮಣ್ಣ ಕುಂಡ ಕುಂಡ ಕುಡಪ್ಪ ಕೂಡಪ್ಪ ನೀವಾಗ್ನಿ ನೀನು ದದ್ದೆ ನಮ್ಮ ಈ ತರದ ಈ ತರದ ವಿತ್ತಂಡವಾದಗಳಿಂದ ನಮ್ಮ ಹೋರಾಟ ಹಿನ್ನಡೆ ಆಗ್ತದೆ ಆಗ್ತದನ್ನುವಂಥದ್ದನ್ನು ತಾವು ಗಮನಿಸ್ಕೋಬೇಕಾಗ್ತದೆ ನಾನು ರೈತ ಪರವಾಗಿ ಮಾತಾಡ್ತಾ ಇದ್ದೀನಲ್ಲ ನಿಮ್ಮನ್ನ ದೂರಿಟ್ಟು ನಿಮ್ಮನ್ನ ಮೋಸ ಮಾಡಿ ಹೋಗುವಂಥದ್ದಲ್ಲ ನಾವು ಬಂದು ಚಳವಳಿ ಭಾಗವಹಿಸಿದ್ದೀವಿ ಉಳಿದವ್ರಿಗೆ ಯಾಕಾಗಿಲ್ಲ ಅನ್ನುವಂಥದ್ದು ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಆ ಎದಾರಿಕೆಗಳು ಬೇಕಲ್ಲ ಉಳಿದವರಿಗೆ ಯಾಕಾಗಲಿಲ್ಲ ಇಲ್ಲಂಗಾರ ಇದನ್ನು ಪ್ರಶ್ನೆ ಮಾಡ್ಬೇಕಾಗ್ತದ ಇವತ್ತು ನಾನು ಕೇಳ್ತೀನಿ ಆಯಾ ಕಾರ್ಖಾನೆಗಳ ರಿಕ್ವರಿ ಬೇರೆ ಬೇರೆ ಅದ ಒಂದು ಕಾರ್ಖಾನೆ ಹತ್ತು ತೋರಿಸಿದ್ರೆ ಇನ್ನೊಂದು ಕಾರ್ಖಾನೆ ಹನ್ನೊಂದು ತೋರಿಸ್ತದೆ ಮತ್ತೊಂದು ಕಾರ್ಖಾನೆ ಹನ್ನೆರಡು ತೋರಿಸ್ತದೆ ಇಲ್ಲಿ ಕೃಷ್ಣಾ ನದಿ ಬೆಲ್ಟ್ ಗುಂಟೆ ಹೋದ್ರ ಕಬ್ಬಿನ ರಿಕ್ವರಿ ಸಹಜವಾಗಿ ಅದು ಪ್ರಕೃತಿದಂತ ಕೊಡುಗೆ ಅಲ್ಲಿ ಜಾಸ್ತಿ ತೋರಿಸ್ತದೆ ಈ ಕಡೆ ನಾವು ಒಂದು ಸ್ವಲ್ಪ ಕಡಿಮೆ ಆಗ್ತದೆ ಮಲಪ್ರಭಾ ನದಿ ಗಂಟು ಇನ್ನಷ್ಟು ಕಡಿಮೆ ಆಗ್ತದೆ ನಾನು ಹೋಗ್ತೀನಿ ಯಾಕ ಕೇಂದ್ರ ಸರ್ಕಾರ ಎಲ್ಲರಿಗೂ ಒಂದೇ ತರ ಫಿಕ್ಸ್ ಮಾಡುವುದಿಲ್ಲ ಅಂತಂದ್ರೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಆಯಾ ಕಾರ್ಖಾನೆಗೆ ಅನುಗುಣವಾಗಿ ರಿಕವರಿ ಹೆಚ್ಚು ಕಡಿಮೆ ಇರ್ತದೆ ಅನ್ನುವಂತ ಕಾರಣದಿಂದ ನಾವು ಎಲ್ಲನೂ ನಿರ್ಣಯ ತಗೊಳ್ಳಕ್ ಆಗುದಿಲ್ಲ ವೈಜ್ಞಾನಿಕವಾಗಿ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅದ್ರ ಜೊತೆಗೆ ಬೈ ಪ್ರೊಡಕ್ಟ್ ಕೆಲವರು ಕೋಚನ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ಇನ್ನು ಕೆಲವರು ಡಿಸ್ಟಿಲರಿ ಸರಾಯಿ ಉತ್ಪಾದನೆ ಮಾಡ್ತಾರೆ ಕೆಲವು ಅವರು ಇನ್ನು ಕೆಲವು ಕಾರ್ಖಾನೆಯವರು ಇತನೇ ಉತ್ಪಾದನೆ ಮಾಡ್ತಾರೆ ಇನ್ನು ಕೆಲವು ಕಾರ್ಖಾನೆ ಅವರು ಇದು ಯಾವುದನ್ನು ಉತ್ಪಾದನೆ ಮಾಡುವುದಿಲ್ಲ ಅವ್ರಿಗೆ ದರ ಅಂತ ಕೊಡಿ ಸಾಧ್ಯ ಇಲ್ಲ ಹೀಗಾಗಿ ಆ ಕಾರ್ಖಾನೆಗಳು ಉತ್ಪಾದನೆ ಮಾಡ್ತಕ್ಕಂಥ ಉಪ ಉತ್ಪಾದನೆ ಆಧಾರ ಮೇಲೂ ಕೂಡ ಇಲ್ಲಿ ರಾಜ್ಯದಲ್ಲಿ ಎಸ್ ಪಿ ದರ ನಿಗದಿ ಆಗ್ಬೇಕಾಗ್ತದ ಆ ಎಸ್ಎಪಿಯನ್ನ ಯಾಕೆ ಮುಚ್ಚಿದೀರಿ ಅನ್ನುವಂಥದ್ದು ನನ್ನ ಪ್ರಶ್ನೆ ಅದ ಇವತ್ತು ಆ ಪ್ರಶ್ನೆಗೂ ಕೂಡ ಉತ್ತರ ಕೊಡಬೇಕಾಗ್ತದೆ ಆಡಳಿತ ಪಕ್ಷ ಹೀಗಾಗಿ ಇವತ್ತು ನಾನು ವಿನಂತಿ ಏನಂತಂದ್ರೆ ನಾವು ಅನೇಕ ವ್ಯವಸ್ಥೆಯಲ್ಲಿ ನಾವು ಸೋತ್ ಹೋಗಿದ್ದೀವಿ ಎಲ್ಲೆಲ್ಲಿ ನಮ್ಮನ್ನ ಅಂತಂದ್ರೆ ಹಾರ್ವೆಸ್ಟಿಂಗ್ ಹಾರ್ವೆಸ್ಟಿಂಗ್ ಎಲ್ಲ ಕಡೆ ಅಷ್ಟೇ ಬರ್ತದೆ ಒಂದೊಂದ್ಸಲ ಹಿಂಗಾಗ್ತದಲ್ಲ ನಾವು ಹಿಂಗೇನೇ ಹೋರಾಟ ಮಾಡಿ ಲೇಟ್ ಆಗಿ ನಮ್ಮ ಕಾರ್ಖಾನೆಗಳು ಚಾಲೋ ಅದು ಅಂತಂದ್ರೆ ಅಲ್ಲಿಯೂ ನಮ್ಗೆ ಶೋಷಣೆ ಆಗ್ತದೆ ಹಾರ್ವೆಸ್ಟಿಂಗ್ ಮಾಡೋಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡಬೇಕಾಗ್ತದೆ ಆ ಟ್ಯಾಕ್ಟರ್ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡಬೇಕಾಗ್ತದೆ ಆದ್ರೆ ಇಲ್ಲಿ ಕಾರ್ಖಾನೆಗಳು ಒಂದು ಲಿಮಿಟೇಷನ್ ಇದ್ರೂ ಕೂಡ ಇಷ್ಟ ವ್ಯಾಪ್ತಿಯೊಳಗೆ ನೀವು ಕಬ್ಬು ಖರೀದಿ ಮಾಡ್ಬೇಕನ್ನುವಂತ ನಿಬಂಧನೆ ಇದ್ದರೂ ಕೂಡ ಅದನ್ನು ಓವರ್ಟೇಕ್ ಮಾಡಿ ಬೇರೆ ಕಡೆ ಹೋಗಿ ತಗೊಂಡ್ಬಂದು ಎಂಟುನೂರಿಂದ ಒಂದ್ ಸಾವಿರ ರೂಪಾಯಿ ರೈತರ ಉತ್ಪಾದನೆಗಳು ನೀವೇನು ಕಟ್ ಮಾಡ್ತಾ ಇದ್ರಲ್ಲ ಎಷ್ಟು ವೈಜ್ಞಾನಿಕ ಅನ್ನುವಂಥದ್ದು ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗ್ತದೆ ಇವತ್ತು ಹೀಗಾಗಿ ಎಚ್ ಎನ್ ಇರಬಹುದು ಇವತ್ತು ರಿಕ್ವರಿ ಯಾವುದೇ ಕಬ್ಬಿನ ರಿಕ್ವೈರಿಯನ್ನು ನಾನು ರೈತ ತೆಗೆದಿಲ್ಲ ಸರ್ಕಾರನು ತೆಗೆದಿಲ್ಲ ಕಾರ್ಖಾನೆ ಮಾಲೀಕ ರಿಕ್ವೈರಿ ತೆಗಿತಾರ ವ್ಯಸ್ಟ್ ರಿಕ್ವರಿ ಹೇಳ್ತಾರ ನಾವು ಒಪ್ಕೋಬೇಕಾಗ್ತದೆ ಒಂದು ಕಾಲಕ್ಕೆ ಸಂಖ್ಯೇಶ್ವರದಂತ ಸಕ್ಕರೆ ಕಾರ್ಖಾನೆಗಳು ಒಂದು ಕಾಲಕ್ಕೆ ಎಂ ಕೆ ಹೋಬಳಿ ಅಂತ ಸಕ್ಕರೆ ಕಾರ್ಖಾನೆಗಳು ಬಾಬಾಗೌಡರ್ ಪಾಟೀಲ್ ನೇತೃತ್ವ ಎಂ ಕೆ ಹೋಬಳಿ ಶುಗರ್ ಫ್ಯಾಕ್ಟ್ರಿ ಇತ್ತು ನಾನು ನೆನಪಾಡ್ತೀನಿ ಅವತ್ತು ಅಗ್ಗದ ಕಾಲದೊಳಗೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕಂದ್ರೆ ಸತ್ತು ಹೋಗ್ತಿದ್ದು ಕಾರ್ಖಾನೆಗಳು ಬಾಬಾಗೌಡ ಪಾಟೀಲ್ರ ನೇತೃತ್ವದೊಳಗೆ ರುದ್ರಪ್ಪ ಮೊಕಾಶಿ ಅವರ ಅಧ್ಯಕ್ಷರಿದ್ರು ನೇತೃತ್ವದ ಬಾಬಾಗೌಡರದ ಇತ್ತು ಅವತ್ತು ನಾನು ಕೂಡ ರೈತ ಚಳವಳಿಯೊಳಗ ಪ್ರತ್ಯಕ್ಷ ಭಾಗ ಆಗಿಲ್ಲ ಅಂದ್ರೂ ನಿಮಗ ಬೆಂಬಲವಾಗಿ ಅವತ್ತಿನ ಕೂಡ ನಾನು ನಿಂತಿದ್ದೇನೆ ಹೀಗಾಗಿ ಎಂ ಕೆ ಹುಬ್ಬಳ್ಳಿ ಶಂಕೇಶ್ವರ್ ಅಂತ ಕಾರ್ಖಾನೆಗಳು ಅವತ್ತು ಶೇಕಡ ಹದಿನಾರರಷ್ಟು ಹದಿನಾಲ್ಕರಷ್ಟು ರಿಕ್ವೈರಿ ತೋರಿಸಿದ ಇವತ್ತ ಹನ್ನೊಂದಕ್ಕೆ ಬಂದು ನಿಂತೀರಿ ಅನ್ನೋದ್ ನಮ್ಮ ಪ್ರಶ್ನೆ ಅದ ಎಲ್ಲಿ ಮೋಸ ಆಗ್ತಾ ಇದೆ ಹೆಂಗಾರ ಸರ್ಕಾರ ತೆಗಿಬೇಕಲ್ಲ ರಿಕ್ವೈರಿ ಯಾವುದೇ ಕಾರ್ಖಾನೆ ಎದುರುಗಡೆ ಒಂದು ಲ್ಯಾಬೊರೇಟರಿ ಮಾಡ್ಲಿಕ್ಕೆ ಏನು ಬಹಳ ದೊಡ್ಡ ಖರ್ಚಿಲ್ಲ ಒಂದು ಲ್ಯಾಬೊರೇಟರಿ ಮಾಡ್ರಿ ಸರ್ಕಾರದಿಂದ ರಿಕ್ವೈರಿ ತೆಗೆಯುವಂತ ವ್ಯವಸ್ಥೆ ಮಾಡಿಕೊಡ್ರಿ ನಮ್ಮ ರೈತರು ತಮ್ಮ ತಮ್ಮ ಕಬ್ಬನ್ನ ಅಲ್ಲಿ ರಿಕ್ವರಿ ತೆಗೆದು ನನ್ನ ಕಬ್ ಇಷ್ಟು ರಿಕ್ವೈರಿ ಬರ್ತೈತೆ ಅಂತ ಹೇಳಿದೆ ಅವರು ಕೇವಲ ರಿಕ್ವೈರಿ ಅಷ್ಟೇ ಅಲ್ಲ ಇವತ್ತು ಕಾರ್ಖಾನೆ ಎದುರುಗಡೆ ವೇ ಬ್ರಿಡ್ಜ್ ಹಾಕೋದ್ರ ಮುಖಾಂತರ ಎಪಿಎಂಸಿ ಏನ್ ಕೆಲಸ ಇಲ್ಲಿ ಎಪಿಎಂಸಿ ಆಗ ರೈತರು ವಿಶ್ವಾಸ ಕಳ್ಕೊಂಡು ಇವತ್ತು ಬಹಳ ದೊಡ್ಡ ಪ್ರಮಾಣ ವ್ಯಾಪಾರ ಆಗ್ತಾ ಇಲ್ಲ ಅಲ್ಲಿರುವಂತ ಎಲ್ಲ ಸಿಬ್ಬಂದಿ ಖಾಲಿ ಕುಂತಾರ ಹೀಗಾಗಿ ಅಲ್ಲಿರುವಂತ ಸಿಬ್ಬಂದಿಗೆ ಆ ಕಾರ್ಖಾನೆ ಎದುರುಗಡೆ ವೇ ಬ್ರಿಡ್ಜ್ ನಿರ್ಮಾಣ ಮಾಡಿ ಅಲ್ಲಿ ಸರಿಯಾದ ತೂಕ ಆಗುವಂತೆ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ರೀತಿ ತೂಕದಲ್ಲಿ ಮೋಸ ರಿಕವರಿಯಲ್ಲಿ ಮೋಸ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಮೋಸ ಮತ್ತು ನಮ್ಮ ಕಬ್ಬನ್ನ ಯಾವಾಗ ಅವಾಗ ಒಯ್ಯಂಗಿಲ್ಲ ಲೇಟ್ ಆಗ್ತಾವ್ ನೀರ್ ಹಸು ಬಂದ್ ಮಾಡ್ರಿ ಅಂತ ಹೇಳ್ತಾರೆ ನಮ್ಮ ರೈತರು ಕೂಡ ನಮಗೂ ವೈಯಕ್ತಿಕವಾಗಿ ಏನ್ ತೊಂದರೆ ಆಗ್ತದಂದ್ರ ನೆಲ ಹಸಿ ಇದ್ದಲ್ಲಿ ನಾವು ಏನಾದರೂ ಅಲ್ಲಿ ಗಾಡಿ ಹಾಕಿದ್ವಿ ಅಂದ್ರೆ ಗಾಡಿ ಸಿಕ್ಕೊಂಡ್ಬಿಡ್ತಾವ್ ಹಿಂಗಾಗಿ ನಾವು ನೀರ್ ಹಸು ಬಿಡ್ತೀವಿ ನೀರ್ ಹಸುವು ಬಿಟ್ಟಾಗೂ ಕೂಡ ನಮ್ಮ ಕಬ್ಬ ತೂಕ ಕಳ್ಕೊತದ ಸಕ್ಕರೆ ಪ್ರಮಾಣ ಹೆಚ್ಚಾಗ್ತದ ಅಂತ ಕಬ್ಬಿಗೂ ಅದೇ ರಿಕ್ವರಿ ತೋರಿಸ್ತೀರಿ ಇದು ಯಾವ ನ್ಯಾಯ ನೀವು ಆ ತೂಕ ಕಳ್ಕೊಂಡಂತ ಕಬ್ಬಿಗೆ ರಿಕ್ವೈರಿ ಹೆಚ್ಚ ಕನಿಷ್ಠ ಪ್ರಮಾಣ ಅದನ್ನು ರೀತಿ ರೈತನ ಶೋಷಣೆ ನಡೆದಿರುವಂತದ್ದ ಆದ್ರೆ ಯಾವಾಗ ಯಾವಾಗ ನಾವು ರೈತರು ಸಂಘಟಿತರಾಗಿ ಎದ್ದು ನಿಂತೀವಿ ನಾವು ಹತ್ತು ಬೇಡಿಕೆಗಳನ್ನ ಇಟ್ಟಾಗ ಒಂದು ಎರಡು ಮೂರು ಬೇಡಿಕೆಗಳವರು ಈಡೇರಿಸಿಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ಆಗ್ಯದ ಬಹಳಷ್ಟ ಇವತ್ತು ಕೂಡ ರೈತ ಸಂಘಟನೆ ನೇತೃತ್ವದಲ್ಲಿ ಏನು ಹೋರಾಡ್ತಾ ಇದ್ದದ ಬಹುಶಃ ಕಳೆದ ಆರು ದಿನಗಳಿಂದ ಒಂದು ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಈ ಕಡೆ ಗಮನ ಹರಿಸಲಿಲ್ಲ ಇಲ್ಲಿ ಸಾಕಷ್ಟು ನೀವು ಬೈದ್ರೆ ಅವರು ಅವ್ರಿಗೆ ಹೋಗಿ ಮುಟ್ಲಿಲ್ಲ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ಬಂದಿದ್ರಿಂದ ನಿನ್ನೆಯಿಂದ ಸರ್ಕಾರಕ್ಕೆ ಬೆಂಗೆ ಎತ್ಬಿಟ್ಟದ ಈ ಹೋರಾಟ ಎಲ್ಲೋ ಹೋಗ್ತದ ಅನ್ನುವಂತ ಬಂದದ ನಮ್ಮ ರಾಜ್ಯದ ಅಧ್ಯಕ್ಷರು ಅವರು ಬಂದಿದ್ರು ನಾನು ಅಂತ ಕುಂತು ನಾನು ರೈತರಿಗೆ ಧೈರ್ಯ ತುಂಬ್ತೇನೆ ಅಂತೇಳಿ ಶಶಿಕಾಂತ್ ಗುರುಜಿ ಒಂದು ಮಾತನ್ನೇ ಹೇಳಿದ್ರು ವಿಡಿಯೋ ನೋಡಿದ್ರು ನಾನು ಬೆಂಗಳೂರಾಗಿದ್ದಾಗ ಯಾವುದೇ ರಾಜಕಾರಣಿ ನಮ್ಮ ಸಭೆ ವೇದಿಕೆ ಹತ್ತುದಾದ ಸಾಂಕೇತಿಕವಾಗಿ ಹತ್ಬಳ್ರಿ ನೀವು ಬಂದ್ ನಮ್ಮ ಜೋಡಿ ಕುಂದಿರಬೇಕನ್ನುವಂತ ಕರೆಯನ್ನು ಅವ್ರು ಕೊಟ್ರು ನಾನು ಬೆಂಗಳೂರಿಂದ ಮಾತಾಡಿದ್ರು ನಾನು ಹೇಳಿದೆ ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಅವರು ಬರುವುದಿಲ್ಲ ನಾನೊಬ್ಬ ಬಿಜೆಪಿ ಪಿ ಆಗಿ ನಾನು ಬರುವುದಿಲ್ಲ ನಾನು ಕೂಡ ಒಬ್ಬ ರೈತನ ಮಗ ಮಗಾದನಿ ನಿಮ್ಮ ಹೋರಾಟ ಯಶಸ್ವಿ ಆಗಬೇಕು ನಿಮ್ಗೆ ಶಕ್ತಿ ತುಂಬಬೇಕಂತೇಳಿ ನಾವು ಬರಾತೀವಿ ನಿಮ್ಗೆ ಇಷ್ಟ ಆಯ್ತು ನಾವು ಬರ್ತೀವಿ ಇಲ್ಲಾಂದ್ರೆ ನಿಮ್ಮ ಹೋರಾಟ ಮುಂದುವರೆಸ್ರಿ ನಾವು ಎಲ್ಲಿ ಇದ್ದಲ್ಲೇ ನಾವು ನೀವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ ಅವಾಗ ಅವ್ರು ಹೇಳಿದ್ರು ಬರ್ರಿ ನೀವು ಭಾಗವಹಿಸ್ರಿ ಆದ್ರೆ ಈ ಕಷ್ಟ ಏನ್ ನಿಮ್ಗೆ ಅರಿವಾಗಬೇಕಂತ ಹೇಳಿದ್ರು ಹೀಗಾಗಿ ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರು ಸ್ಪೋಟಲ್ ಡಿಶಿ ಅಂತ ಒಂದು ಹೋಗುದಿಲ್ಲ ರೈತರ ಜೊತೆ ರಾತ್ರಿ ಎಲ್ಲ ಮಲಗ್ತೇನೆ ಅಂತ ಹೇಳಿ ಬೆಳಗ್ಗೆ ಐದು ಗಂಟೆ ಒಳಗೆ ನಾವು ಮಲ್ಲಿಗೆ ಬೆಳಿಗ್ಗೆ ಐದು ಗಂಟೆಗೆ ಎತ್ತು ನಾವು ಸ್ನಾನ ಮಾಡಿ ಬರ್ಲಿಕ್ಕೆ ಹೋಗಿದ್ವಿ ಆಮೇಲೆ ಹೇಳಿದ್ರೆ ಇಲ್ಲ ನೀವು ಹನ್ನೆರಡು ಗಂಟೆಗೆ ಬರ್ರಿ ಅಂತೇಳಿ ಇವತ್ತು ಅವ್ರು ಹುಟ್ಟಿದ ಇರೋದ್ರಿಂದ ನಾವು ಒಂದು ತೀರ್ಮಾನ ತಗೊಂಡ್ಬಿಟ್ಟಿವಿ ನಿನ್ನೆ ಯಾವುದೇ ಹಾರ ಸನ್ಮಾನ ಏನೂ ಇಲ್ಲ ಸಿಹಿ ಹಂಚುವಂತದ್ದು ಏನೂ ಇಲ್ಲ ನಮ್ಮ ಅಭಿಮಾನಿಗಳು ಯಾರಾದ್ರೂ ಸಿ ಅಂತ ಅವರಿದ್ರ ಅಲ್ಲಿ ಯಾವ್ದಾದ್ರು ಅನಾಥಾಶ್ರಮಗಳಿದ್ರ ಹಂಚ್ರಿ ಇಲ್ಲ ನಮ್ಮ ರೈತರಿದ್ರ ಅವ್ರಿಗೆ ಹಂಚ್ರಿ ಶಾಲ ತರಬೇಡ್ರಿ ಅಂತೇಳಿ ಕೈ ಮುಗಿದು ವಿನಂತಿ ಮಾಡಿ ಯಾರ ಕಡೆನು ಇವತ್ತು ನಾವು ಮಾಲಿಶಾಲ ತಗೊಂಡಿಲ್ಲ ನೀವು ಇಲ್ಲಿ ಸನ್ಮಾನ ಮಾಡಿದ್ರಿ ಅದಕ್ಕಿಂತ ದೊಡ್ಡ ಸನ್ಮಾನ ಯಾವ್ದಿಲ್ಲ ಅಂತ ನಾನು ಭಾವಿಸಿದ್ದೀನಿ ಯಾವ ಪದ್ಮಶ್ರೀಗಿಂತ ಕಡಿಮೆ ನಮ್ಮ ರೈತ ಹೃದಯ ತುಂಬಿ ನನ್ನ ಹೊಲದಾಗ್ ಬೆಳೆದಂತ ಕಪ್ಪನ್ನು ತಂದು ನನ್ನ ಹೊಲದಾಗ್ ಬೆಳೆದಂತ ಬೆಲ್ಲ ತಂದು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಅರ್ಪಣೆ ಮಾಡಿದಿಲ್ಲ ಆ ಋಣ ನಮ್ಮ ಮೇಲದ ಅದನ್ನು ತೀರಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು ಇವತ್ತು ಹೋರಾಟ ಮುಂದುವರಿಸಬೇಕು ನಿಲ್ಲಿಸಬೇಕು ಅನ್ನುವಂಥ ತೀರ್ಮಾನ ನಾವು ಮಾಡೋದಿಲ್ಲ ಯಾಕಂದ್ರೆ ನಾವು ಏನಾದ್ರು ಜಾಸ್ತಿ ಮಾಡ್ಲಿಕ್ಕೆ ಹೋದ್ರೆ ಬಿಜೆಪಿ ಅವರು ಬಂದು ರಾಜಕಾರಣ ಮಾಡಿದ್ರು ಅದಕ್ಕೆ ಹೋರಾಟ ಕೆಟ್ಟಂತ ಅನ್ನುವಂಥ ಬೇಡ ನೀವು ಚಳವಳಿ ಮಾಡಿರಿ ನೀವು ಮಂತ್ರಿಗಳ ಜೊತೆ ಮಾತುಕತೆ ಮಾಡ್ರಿ ಇದನ್ನು ಒಂದು ವೇಳೆ ಮುಂದುವರೆಸುದಾದ್ರೆ ರಾಜ್ಯದ ಅಧ್ಯಕ್ಷರ ನೇತೃತ್ವ ನಾವು ಕೂಡ ಬೆಂಗಳೂರಿನಲ್ಲಿ ಸಭೆ ಸೇರ್ತೇವೆ ಯಾವುದೇ ಮಂತ್ರಿ ಯಾವುದೇ ಹಳ್ಳಿಗೆ ಭೇಟಿ ಕೊಡಾರದ ರೀತಿಯೊಳಗೆ ಪ್ರತಿಬಂಧೆ ಮಾಡುವಂತಹ ಹೋರಾಟವನ್ನು ಕೂಡ ನಾವು ಮಾಡಬೇಕಾಗ್ತದೆ ಅದನ್ನ ಮಾಡೋಣ ಎಲ್ಲರೂ ನಾವು ಸೇರಿ ನಿಮ್ಗೆ ಶಕ್ತಿ ತಗೊಳ್ತೀವಿ ಯಾಕಂದ್ರೆ ಯಾವುದೇ ಪಕ್ಷಾತೀತವಾದಂತಹ ಹೋರಾಟ ಯಾವುದೇ ಜಾತ್ಯತೀತವಾದಂತಹ ಹೋರಾಟ ರಾಜಕೀಯ ಬೇರೆ ಬೆಳೆಸ್ಕೊಳ್ಳಕ್ ನಾವು ಬಂದಿಲ್ಲ ಕಷ್ಟದಲ್ಲಿರ್ತಕ್ಕಂಥ ನಮ್ಮ ರೈತರಿಗೆ ಈ ವರ್ಷ ಪ್ರವಾಹ ಬಂದು ಮಳೆಯಾಗಿ ಸಿಕ್ಕಾಪಟ್ಟೆ ಲಾಸ್ ಆಗಿದ್ದಾರೆ ಇರುವಂತ ಅಳಿದುಳಿದ ಬೆಲೆಯನ್ನ ಖರೀದಿ ಮಾಡ್ರಿ ಅಂತೇಳಿ ನಾನು ಒಬ್ಬ ರೈತರ ಮಗನಾಗಿ ನಾಲ್ಕನೇ ಸಲ ಪತ್ರಿಕಾಗೋಷ್ಠಿ ಮಾಡಿದೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಗೆ ಮಾರ್ಕೆಟಿಂಗ್ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಂಡೆ ಸಮಯಕ್ಕೆ ಸರಿಯಾಗಿ ಯಾರೂ ಖರೀದಿ ಕೇಂದ್ರಗಳನ್ನು ತೆರೆಯಲಿಲ್ಲ ಅದರ ಪರಿಣಾಮ ನೂರಕ್ಕ ಐದರಷ್ಟು ಜನ ಮಾತ್ರ ಇವತ್ತು ಆ ಖರೀದಿ ಕೇಂದ್ರಗಳಿಗೆ ಹೆಸರು ನೋಂದಾವಣೆ ಮಾಡಿಕೊಂಡಿದ್ದಾರೆ ಇನ್ನೂ ಖರೀದಿ ಚಾಲೂ ಆಗಲಿಲ್ಲ ತೊಂಬತ್ತೈದು ಜನ ನಮ್ಮ ರೈತರಿಗೆ ಇಟ್ಕೊಳ್ಳೋಕೆ ಆಗಿಲ್ಲ ಅಂತ ಹೇಳಿ ಉತ್ತು ಹೆಸರು ತೊಗರಿ ಯಾವ ರೀತಿ ನಮ್ಮ ಸಣ್ಣ ಸಣ್ಣ ಬೆಳೆದ ಎಲ್ಲ ಮಾರ್ಕೊಂಡ್ಬಿಟ್ರು ಎಲ್ಲಿ ಮುಟ್ಟತದ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಂತ ಬೆಂಬಲ ಬೆಲೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಕೂಡಿ ನಾವು ಚರ್ಚೆ ಮಾಡಿ ಯಾವಾಗ ಯಾವಾಗ ನಿರ್ಣಯ ತಗೋಬೇಕು ಅವಾಗ ನಿರ್ಣಯ ತಗೋತಾರೆ ಅದು ನ್ಯಾಯ ಸಿಗ್ತದೆ ತಡವಾಗಿ ಸಿಕ್ಕ ನ್ಯಾಯ ಅನ್ಯಾಯಕ್ಕೆ ಸಮಾನ ಅಂತ ನಾನು ಭಾವಿಸ್ತೇನೆ ಹೀಗಾಗಿ ನಮ್ಮ ರೈತರು ಬೆಳೆದಾಗ ನೀವು ಖರೀದಿ ಕೇಂದ್ರ ತೆರೆಯಲಿಲ್ಲ ನಮ್ಮ ರೈತರು ಮಾರಿದ ಮೇಲೆ ನೀವು ಖರೀದಿ ಕೇಂದ್ರ ತೆಗೆದ್ರೆ ಇದು ಕಣ್ಣುರಿಸುವ ತಂತ್ರ ಅಂತ ಕೂಡ ಹೇಳಬೇಕಾಗ್ತದೆ ಹೀಗಾಗಿ ರೈತ ಇವತ್ತು ಆರ್ಥಿಕವಾಗಿ ಚರ್ಚೆಯಿತವಾಗಿ ಹೋಗಿದ್ದಾರೆ ಸಣ್ಣ ಬೆಲೆಯೂ ಕೂಡ ಹಾಳಾಗಿದಾವೆ ನೀವು ಉಳಿದಂತ ಕಬ್ಬಿನ ಬೆಲೆಗೂ ಕೂಡ ಬೆಲೆ ಕೊಡದೆ ಹೋದ್ರೆ ರೈತನ ಸಿಟ್ಟಿ ಬೀದಿ ಬರ್ತದೆ ಇನ್ನೊಂದು ಗಂಭೀರ ಸವಾಲು ಏನಾಗ್ತದೆ ಅಂದ್ರೆ ನಮ್ ರೈತ ಸಿಟ್ಟಿಗೆತ್ತು ಇಲ್ಲ ನಾನು ಹೋರಾಟ ಮಾಡಿಬಿಡ್ತೇನೆ ಅಂತ ಕುಂತ್ರ ಒಂದ್ ವರ್ಷ ಕಾರ್ಖಾನೆ ಬಂದಿದ್ರೆ ಅವ್ರು ತಡಿಬಹುದು ಆದ್ರೆ ಒಂದ್ ವರ್ಷ ನಮ್ ರೈತರು ಬಂದಿದ್ರೆ ಬಹುಶಃ ನಾವು ತಡಿಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ನಾವು ಬೀಜ ಸಾಲ ಮಾಡಿದ್ವಿ ಗೊಬ್ಬರಕ್ಕೆ ಸಾಲ ಮಾಡಿದೀವಿ ನೀರು ಹಾಸಿದೀವಿ ಕಸ ತಗುತ್ತೀವಿ ನಾವು ಅದ್ರ ಮೇಲೆ ಜೀವ ಇಟ್ಕೊಂಡು ಕುಂತೀವಿ ಹೀಗಾಗಿ ಮಾನವೀಯತೆ ಆಧಾರ ಮೇಲೆ ಈ ಸರ್ಕಾರ ಮಾನವೀಯ ಹೃದಯದ ಆಧಾರ ಮೇಲೆ ಈ ನಿರ್ಣಯವನ್ನು ತಗೋಬೇಕಾಗ್ತದ ಪ್ರತಿಷ್ಠೆಯನ್ನು ಬಿಡಬೇಕಾಗ್ತದೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನೀವು ಪ್ರತಿಷ್ಠೆ ಮಾಡ್ಕೊಳ್ಬೇಡ್ರಿ ಈ ಹೋರಾಟವನ್ನ ರೈತರ ಅಂತಕರಣವನ್ನು ಅರ್ಥ ಮಾಡಿಕೊಂಡು ನೀವು ಬಂದು ಈ ಸಮಸ್ಯೆಗೆ ಪರಿಹಾರವನ್ನು ಹಿಡಿದ್ರೆ ಬಹಳ ದೊಡ್ಡ ಮನುಷ್ಯನಾಗ್ತಿದ್ರಿ ಆದ್ರೆ ಇದನ್ನ ಪ್ರತಿಷ್ಠೆ ಮಾಡ್ಕೊಂಡು ತೂರು ಉಳಿದ್ರಿ ನಿಮ್ಮ ತಿಕ್ಕರ್ ಹೇಳ್ಬೇಕಾಗ್ತದೆ ಅವೆಲ್ಲ ಕೂಡಿ ಎನ್ನುವಂತ ಇವತ್ತು ನಾನು ರಾಜ್ಯಾಧ್ಯಕ್ಷರು ಕೂಡ ನಾವು ಸಕ್ಕರೆ ಸಚಿವರ ಜೊತೆ ಮಾತಾಡಿದೀವಿ ನಾವು ಶುಗರ್ ಕಮಿಷನರ್ ಜೊತೆ ಮಾತಾಡಿದೀವಿ ನಾವು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದೀವಿ ಏನು ಒತ್ತಡ ಹಾಕಬೇಕು ಹಾಕಿದೀವಿ ಈ ಹೋರಾಟ ಇಲ್ಲೇ ನಿಲ್ಲುವುದಿಲ್ಲ ಅನ್ನುವಂತ ಗಂಭೀರದ ಸವಾಲದ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದೀವಿ ಆದ್ರ ರೈತರು ನೀವು ತೀರ್ಮಾನ ಮಾಡಿ ಇವತ್ತು ಅವ್ರು ಕೊಟ್ಟಾಗ ಬಹುಶಃ ಮೂರ್ ಸಾವಿರದ ಐದನೂರು ರೂಪಾಯಿ ನಾವೆಲ್ಲ ಡಿಮ್ಯಾಂಡ್ ಮಾಡಿದೀವಿ ಆದ್ರೆ ಎಷ್ಟು ಕಷ್ಟನೋ ಎಷ್ಟು ಸಾಧ್ಯನೋ ಅದನ್ನ ನಮ್ಮ ರೈತ ಸಂಘಟನೆ ಮುಖಂಡರು ಕುಂತು ಮಾತಾಡಿ ಮಾತಾಡಿದಾಗ ಅವರಿಗೂ ಕೂಡ ನೀವು ಪಟ್ಟು ಮಾಡುವಂತ ಕೆಲಸ ಮಾಡಬೇಡ ಯಾಕಂದ್ರೆ ಯಾವುದೇ ಚಳವಳಿ ಒಂದೇ ದಿವಸಕ್ಕೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕಂಡಿಡಿತೀವಿ ಅನ್ನೋದ್ ಸುಳ್ಳಲ್ಲ ಹೀಗಾಗಿ ಅವ್ರು ಯಾವ ನಿರ್ಣಯ ತಗೋತಾರೆ ನಾವು ಮಾತ್ರ ಪದ್ಧತಿ ನೀವು ಯಾವ ನಿರ್ಣಯ ತಗೊಂಡ್ರು ಅವ್ರು ಮೂರ್ ಸಾವಿರದ ಎರಡ್ನೂರು ಕೊಟ್ಟರೆ ನಾವು ಬಿಡ್ತೀವಿ ಅಂದ್ರೆ ಎಸ್ ಮೂರ್ ಸಾವಿರದ ಮುನ್ನೂರು ಕೊಡ್ತಾರೆ ಅಂದ್ರೆ ಎಸ್ ನೀವು ಮೂರ್ ಸಾವಿರದ ಐದನೂರು ತಗೊಂಡ್ರು ಎಸ್ ನಮ್ದೇನ್ ಅಂತಕರಾರ ಆದ್ರೆ ನಿಮ್ಮ ಹೋರಾಟಕ್ಕೆ ಬಲ ತುಂಬತಕ್ಕಂಥ ಕೆಲಸ ನಾವು ಮಾಡ್ತೀವಿ ಹೀಗಾಗಿ ರೈತರು ಕೂಡ ಬಹಳಷ್ಟು ಜನ ನನಗೆ ಅನೇಕ ಹೇಳ್ತಿರ್ತಾರೆ ಇದ್ರೊಂದು ತಾರ್ಕಿಕ ಅಂತೆ ಕಾಣಿಸ್ಲಿ ಅಂತೆ ಅಂತ ಅಂತೇಳಿ ತಾರ್ಕಿಕ ಅಂತ್ಯ ವಾಪ್ರಿಬ್ಬರಿಂದ ಕಾಣುವುದಿಲ್ಲ ಇದು ಯಾವ ರೀತಿ ಒಂದು ಚಳುವಳಿಯಾಗಿ ರೂಪುಗೊಂಡಿತ್ತಲ್ಲ ಈ ಹೋರಾಟ ಚಳುವಳಿಯಾಗಿ ರೂಪುಗೊಂಡಾಗ ಸರ್ಕಾರಗಳು ಕೂಡ ಬಗ್ಬೇಕಾಗ್ತದ ನಮ್ಮ ಕಿವಿಗೆ ಓಡ್ಗೊಡ್ಬೇಕಾಗ್ ನಮ್ಮ ಧ್ವನಿಗೆ ಹೋಗ್ಬೇಕಾಗ್ತದೆ ಆ ರೀತಿ ಹೋರಾಟ ಇವತ್ತು ನೀವು ರೂಪಿಸಿದ್ರಿ ನಾವು ಕೂಡ ನಿಮ್ ಬೆಂಬಲ ಕೊಟ್ಟಿದ್ದೀವಿ ಒಂದು ಸಾರ್ಥಕತೆ ಇದೆ ನಮಗೂ ಕೂಡ ಇದೊಂದು ಚಳವಳಿ ಯಶಸ್ವಿ ಆಗಲಿ ಅಂತ ಹೇಳಿ ಹೀಗಾಗಿ ನಾನು ಜಾಸ್ತಿ ಮಾತನಾಡಿದ್ರು ಸ್ವಲ್ಪ ಎಮೋಷನಲ್ ಆದಿ ಅಂತ ಅನಿಸ್ತಾ ನನಗೆ ಯಾಕಂತಂದ್ರೆ ನಮ್ಮ ರೈತರು ಇಷ್ಟ ಕೂತಾಗೂ ಕೂಡ ಬರಬೇಕಾದವ್ರು ಬರಲಿಲ್ಲ ಅನ್ನುವಂತ ನೋವಿನಿಂದ ಇಷ್ಟು ಮಾತಾಡಿದ್ ನಾನು ಹೀಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ ಅವ್ರು ಯಾವ ನಿರ್ಣಯ ಮಾಡ್ತಾರೆ ಆ ನಿರ್ಣಯಕ್ಕೆ ನಾವು ಕೂಡ ಬಂದಿದಿವಿ ಕೇಂದ್ರ ಸರ್ಕಾರದ ಮಾತುಕತೆಯನ್ನು ಮಾಡುದಾದ್ರೂ ಕೂಡ ಯಾಕಂದ್ರೆ ಎಲ್ಲರೂ ಪ್ರಧಾನಮಂತ್ರಿ ಬಿಗೇರಿಸಾಗುವುದಿಲ್ಲ ಅಧಿಕಾರಿ ಶಾಹಿ ಅದ ವ್ಯವಸ್ಥೆ ಅದ ಯಾರು ಯಾರು ಸಂಬಂಧಪಟ್ಟಂತ ಅಧಿಕಾರಿ ವರ್ಗದರ ಅವರ ನಾನು ಕೂಡ ಒಬ್ಬ ಸಂಸೋದನಾಗಿ ನನಗೂ ಜವಾಬ್ದಾರಿ ನಾನು ಹೋದಂತ ಏನು ಬೇರೆ ಮಾತಾಡಿಲ್ಲ ರೈತರ ಸಮಸ್ಯೆ ಕೊಡ್ತೇನೆ ನಾನು ರಾಜ್ಯಸಭೆಗೆ ಧ್ವನಿ ಇತ್ತಕ್ಕಂತ ಕೆಲಸ ಮಾಡಿದ್ದೀನಿ